ಜಗಳೂರಿಗೆ ಚರ್ಚಿಗೆ ಕರ್ಕೊಂಡು ಹೋದೆ ಭಾನುವಾರ, ಇವತ್ತಿಗೆ ಹದಿನೈದು ದಿವಸ. ಅವ್ರು ಹೇಳಿದ್ರು ಮನೇಲಿ.
ವಿಜಯನಗರ ಜಿಲ್ಲೆ ಕೊಟ್ಟೂರಿನ ಮೂರನೇ ವಾರ್ಡ್ನ ಚರ್ಚ್ ಒಂದರಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಶ್ರದ್ಧಾ ಭಕ್ತಿಗಳಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಯೇಸುವಿನ ಭಕ್ತರು ತಮ್ಮ ತಮ್ಮ ನೋವುಗಳನ್ನು, ತೊಂದರೆಗಳನ್ನು ಕರ್ತೃವು ಆದ ಯೇಸು ಮಹಾರಾಜ ಯಾವ ರೀತಿ ಪರಿಹರಿಸಿದನು ಎಂದು ದುಃಖ ತಪ್ತರಾಗಿ ತಮ್ಮ ನೋವು ಸಂಕಟಗಳನ್ನು ಯೇಸು ದೊರೆ ಪಾರು ಮಾಡಿದ ಪರಿಯನ್ನು ನೆನೆದವರ ಮುಂದೆ ಹಂಚಿಕೊಂಡರು.
ಬಿಟ್ಬಿಟ್ಟೆ. ಆಮೇಲೆ ಜಾಬ್ ಇಲ್ಲ ಏನಿಲ್ಲ, ಮನೇಲಿ ಏನ್ ಮಾಡೋದು ಅಂತ ತುಂಬಾ ಹುಡುಕಾ ಹುಡುಕಾಡ್ತಿದ್ದೆ. ಎರಡು ತಿಂಗಳಾದ್ಮೇಲೆ ಅದೇ ನಾನು ಹುಡ್ಕೊಂಡ್ ಬಂತು. ಫೋನ್ ಮಾಡಿದ್ರು, ಹೋಗಿ.
ಒಂದು ಇವತ್ತು ಪ್ರೇಯರ್ ಗೆದ್ದು ಇವತ್ತು ಹುಮ್ಮಸ್ಸಿನಾಗಿದ್ದೀನಿ. ಆದ್ರೆ ನಿಮ್ಮೆಲ್ಲ ಸೇರಿ ನನ್ನ ಬಗ್ಗೆ ಪ್ರೇಯರ್ ಮಾಡಿರಿ. ಇನ್ನೂ ನೀವು ಹೆಚ್ಚಾಗಿ ಭಾಳ ಭಾಳ ನೋವಿದೆ, ಆದ್ರೆ ನೋವು ಬಿಡುಗಡೆ ಮಾಡಿ.
ಎಲ್ಲ ಒಳ್ಳೆಯದೇ ಆಗುವುದು ದೇವಾ, ನಿನ್ನ ಪ್ರೀತಿಸಿದ ನನಗೆ, ನಿನ್ನ ಪ್ರೀತಿಸಿದ ನನಗೆ ಎಲ್ಲ ಒಳ್ಳೆಯದೇ ಆಗುವುದು ದೇವಾ, ನಿನ್ನ ಪ್ರೀತಿಸಿದ ನನಗೆ.
ನಿನ್ನ ಜನನ, ಜೀವನ, ಮರಣ, ಪುನರುತ್ಥಾನ, ಬರೋಹಣ, ಇವು ದೊಡ್ಡದಾದಂಥ ವಿಷಯಗಳು ಕರ್ತನೆ. ನಿನ್ನ ಪಾದದಲ್ಲಿ ಅವುಗಳನ್ನು ಕಲ್ತ್ಕೊಳ್ಳಿಕ್ಕೆ ಸಹಾಯ ಮಾಡೋದಕ್ಕಾಗಿ ಸ್ತೋತ್ರ. ಪ್ರಪಂಚವೇ ಇವತ್ತು ನಿನ್ ಇವತ್ತು ನಿನ್ನ ನಾಳೆ ನಾಡು ದಿನಗಳಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ಸ್ ಮಾಡಿಕೊಳ್ತದಪ್ಪ. ಬಹಳ ಜನ ಭೂಮಿ ಮೇಲೆ ಬಂದೋದ್ರು, ಯಾರಿಂದನೂ ನರ ಮನುಷ್ಯನಿಗೆ ರಕ್ಷಣೆ ಸಿಗ್ಲಿಲ್ಲ, ನರ ಮನುಷ್ಯನನ್ನ ಪಾಪದಿಂದ ಬಿಡುಗಡೆ ಮಾಡಲಿಲ್ಲ. ಆದರೆ ಯೇಸು ಪ್ರಭು ಮನುಷ್ಯರ ಪಾಪ ನಿವಾರಣೆಗೋಸ್ಕರನೇ ಲೋಕರಕ್ಷಕನಾಗಿ.